ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ರಾಮ್ ರಾಣನ ಊಟಕ್ಕೆಂದು ಮನೆಗೆ ಕರಿತೀನಿ ಅಂತ ಹೇಳಿದಾಗ ಅಜಿತ್ಗಂತೂ ತುಂಬಾ ಖುಷಿಯಾಗುತ್ತೆ. ಆ ವ್ಯಕ್ತಿ ಯಾರು ಅಂತ ಹೇಳಿ ನನಗೆ ತಿಳ್ಕೊಳ್ಳಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ಆ ವ್ಯಕ್ತಿಯ ಮುಖನ ನೋಡಿದಾಗೆ ಆಗುತ್ತೆ ಅಂತ ಹೇಳಿ ಯೋಚನೆ ಮಾಡಿ ಹೇಳ್ತಾನೆ, ಅಪ್ಪ ನನಗೂ ಆ ವ್ಯಕ್ತಿ ಅವರನ್ನು ನೋಡಬೇಕು ಅಂತ ಹೇಳಿ ತುಂಬಾ ಆಸೆ ಆಗ್ತಿದೆ, ನಾನು ಪರ್ಸ್ನಲಾಗಿ ಅವ್ರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಇದ್ದೀನಿ, ಇದು ನನಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಸರಿ ಮಗನೇ, ನಾನು ಇವಾಗಲೇ ಅವರಿಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ರಾಮ್ ರಾಣಗೆ ಕಾಲ್ ಮಾಡ್ತಾನೆ. ಆವಾಗ ರಾಣ ಕಾಲನ್ನು ಪಿಕ್ ಮಾಡಿದಾಗ ಹೇಳ್ತಾನೆ, ನೀವು ನಮಗೆ ತುಂಬಾ ಹೆಲ್ಪ್ ಮಾಡಿದ್ದೀರಾ, ನೀವು ಮಾಡಿದ ಸಹಾಯನ ನಾನು ಈ ಜನ್ಮದಲ್ಲಿ ಮರೆಯುವಂತಿಲ್ಲ, ಹಾಗಾಗಿ ಆ ಋಣಕ್ಕೆ ನಾನು thanks ಅಂತ ಹೇಳೋದನ್ನು ಬಿಟ್ಟರೆ ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಯಾವ ರೂಪದಲ್ಲಿ thank you ಹೇಳಬೇಕು ಅಂತ ಗೊತ್ತಾಗದೆ ನೀವು ನಿಮ್ಮನ್ನು ನಾನು ನಾಳೆ ನಮ್ಮನೆಗೆ ಊಟಕ್ಕೆಂದು ಕರಿತಾ ಇದ್ದೀನಿ, ನೀವು ಬರಬೇಕು ಆಯಿತಾ ಅಂತ ಹೇಳಿದಾಗ ರಾಣ ಮೊದಲಿಗೆ ನಾಳೆ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ನಾಳೆ ಆಗೋದಿಲ್ವಲ್ಲ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಇಲ್ಲ ಇಲ್ಲ ನೀವು ಬರಲೇಬೇಕು, ಜೊತೆಗೆ ನಿಮ್ಮ ಮಗಳನ್ನು ಕರ್ಕೊಂಡು ಬರಬೇಕು ಅಂತ ಹೇಳಿ ಹಠ ಮಾಡಿದಾಗ ಸಾಕ್ಷಿ ಆಯಿತು ಅಂತ ಹೇಳಿ ಒಪ್ಕೊಳ್ಳಿ ಅಂತ ಹೇಳ್ತಾಳೆ. ಆವಾಗ ರಾಣ ಆಯ್ತು ಸರಿ ನಾನು ಬರ್ತೀನಿ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಆದರೆ ಅಜಿತ್ ಮಾತ್ರ ದೊಡ್ಡ ಸ್ಕೆಚ್ಚೇ ಹಾಕಿ ಇಟ್ಕೊಂಡಿರ್ತಾನೆ. ಹಾಗೆ ದೇವಯಾನಿ ಮತ್ತು ಅಶ್ವಿನಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಯಾಕೆಂದರೆ ದೇವಯಾನಿ ತಲೆಯಲ್ಲಿ ಒಂದು ದೊಡ್ಡ ಪ್ಲ್ಯಾನನ್ನೇ ಮಾಡಿರ್ತಾಳೆ. ಆ ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಇದು ನಾಳೆ ಸರಿಯಾದ ಸಮಯ. ಮನೆಯಲ್ಲಿ ಎಲ್ಲರೂ ಇರ್ತಾರೆ, ಎಲ್ಲರೂ ಎದುರುಗಡೆನೆ ಆ ವ್ಯಕ್ತಿಯ ಆ ರೀತಿ ಹೇಳುವಾಗ ಮನೆಯಲ್ಲಿ ಹೇಗಾಗಬೇಡ ಅಂತ ಹೇಳಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಆದರೆ ದೇವಿಯನಿಗೆ ರಾಣ ಪುರುಷೋತ್ತಮ್ಗೆ ಶೂಟ್ ಮಾಡಿರುವಾಗ ಆ ವ್ಯಕ್ತಿ ಬಳೆ ಮತ್ತು ಕಣ್ಣನ್ನು ಭೂಮಿ ನೋಡಿರೋದು, ಅವನನ್ನು ಪರಿಚಯ ಹಿಡಿದಿರೋದು ದೇವಿಯನಿಗೆ ಗೊತ್ತೇ ಇರೋದಿಲ್ಲ. ಹಾಗಾಗಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ನಂತರ ತಾನು ಮಾಡಿದ ಪ್ಲ್ಯಾನನ್ನು ರಾಣಗೆ ಹೇಳಿ ರಾಣನ ಬಾಯಿಂದಲೇ ಮನೆಯವರೆದುರಿಗೆ ಹೇಳಿಸ್ಬೇಕು ಅಂತ ಹೇಳಿ ರಾಣಗೆ ಕಾಲ್ ಮಾಡ್ತಾಳೆ. ನಂತರ ರಾಣ ಫೋನನ್ನು ಪಿಕ್ ಮಾಡಿದ ತಕ್ಷಣ ಹೇಳ್ತಾನೆ, ಮೇಡಮ್ ನಾಳೆನೇ ನಾವು ನಿಮ್ಮನೆಗೆ ಊಟಕ್ಕೆ ಬರ್ತಾ ಇದ್ದೀವಿ, ರಾಮ್ ಕರೆದಿದ್ದಾರೆ ಅಂತ ಹೇಳಿದಾಗ ದೇವೇನಿ ಹೇಳ್ತಾಳೆ, ಗೊತ್ತಾಯಿತು, ಹಾಗೆ ತುಂಬಾ ಖುಷಿ ಆಯಿತು, ಖುಷಿ ಆಗ್ತಾ ಇದೆ ಅಂತ ಹೇಳಿದಾಗ ರಾಣ ಮತ್ತು ಸಾಕ್ಷಿ ಇಬ್ಬರು ಕೂಡ ನಗಾಡ್ತಾರೆ. ನಂತರ ದೇವೇನಿ ಹೇಳ್ತಾಳೆ, ನನಗೆ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಲ್ಲ ಅಂತ ಹೇಳಿದಾಗ ರಾಣ ಏನು ಅಂತ ಕೇಳಿದಾಗ, ನಾಳೆ ನೀವು ಇಲ್ಲಿ ಊಟಕ್ಕೆ ಬಂದಾಗ ಬ್ಯಾಲೆನ್ಸ್ ಅಮೌಂಟನ್ನು ಕೊಡಬೇಕಿದ್ರೆ ಈ ಮನೆ ಈ ಬಂಗ್ಲೆನ ನೀವು ಅಡ ಇಡಬೇಕಾಗುತ್ತೆ ಅಂತ ಹೇಳಿ, ಯಾಕೆಂದರೆ ಅಷ್ಟು ದೊಡ್ಡ ಹಣನ ನಾವು ಬರದೆ ಬಾಯಿ ಮಾತಲ್ಲೇ ಕೊಡಲಿಕ್ಕೆ ಆಗೋದಿಲ್ಲ ಅಲ್ವಾ, ಏನಾದರೂ ಶ್ಯೂರಿಟಿ ಅನ್ನೋದು ಬೇಕಲ್ವಾ ಅಂತ ಹೇಳಿ ಅವರನ್ನು ನಂಬಿಸಿ ಅಂತ ಹೇಳಿದಾಗ ರಾಣ ತುಂಬಾ ಖುಷಿಪಟ್ಟು ಹೇಳ್ತಾನೆ, ನಾವು ನಮ್ಮಿಬ್ಬರ ಪ್ಲ್ಯಾನು ಕೂಡ ಅದೇ ಅಲ್ವಾ ಮೊದಲಿಂದ ಅಂತ ಹೇಳಿದಾಗ ದೇವಿಯನಿ ಹೇಳ್ತಾಳೆ, ಹೌದು, ಆದರೆ ಆ ಕೆಲಸ ನಾಳೆಗೆ ಆಗಿಬಿಟ್ರೆ ತುಂಬ ಒಳ್ಳೇದು ಅಲ್ವಾ ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಆಯ್ತು ಸರಿ, ಆದರೆ ಒಂದು ಅರ್ಥ ಆಗ್ತಾ ಇಲ್ಲ, ಅವರು ಆ ಮನೇನ ನನ್ನ ಹೆಸರಿಗೆ ತಾನೇ ಮಾಡಬೇಕಾಗಿರೋದು, ನಾನು ಕೇಳಿದ ಪ್ರಕಾರ ಅದು ತುಂಬ ಹಳೆ ಬಂಗ್ಲೆ ಅಂತೆ, ತುಂಬ ಚೆನ್ನಾಗಿದೆ ಅಂತೆ, ಇವಾಗ ಅದಕ್ಕೆ ತುಂಬ ಬೆಲೆ ಇದೆ ಅಂತೆ, ಅದರಿಂದ ನಿಮಗೇನು ಲಾಭ ಅಂತ ಕೇಳಿದಾಗ ದೇವೇನಿ ಹೇಳ್ತಾಳೆ, ನನಗೆ ಲಾಭ ಇರುತ್ತೋ ಬಿಡು ಇರೋದಿಲ್ವೋ, ಆದರೆ ಈ ಮನೆಯವರ ಕಣ್ಣಲ್ಲಿ ಕಣ್ಣೀರು ತರಿಸೋದೇ ನನ್ನ ಮುಖ್ಯ ಗುರಿ, ಹಾಗೆ ಲಾಭ ಇದೆ ಕೂಡ. ನೀವು ಇವಾಗ ಆ ಮನೆನ ಅಡ ಇಟ್ಕೊಂಡ್ರೆ ನೆಕ್ಸ್ಟ್ ಆ ಮನೆನ ನಾನು ನಿಧಾನವಾಗಿ ನಿಮ್ಮಿಂದ ಬಿಡಿಸ್ಕೊಳ್ತೀನಿ. ಹಾಗೆ ನೀವು ಆ ಮಾತನ್ನು ಹೇಳಿದಾಗ ನಮ್ಮ ಮನೆಯ ಪ್ರತಿಯೊಬ್ಬರ ಮುಖದ ಭಾವನೆ ಯಾವ ರೀತಿಯಾಗಿ ಇರಬೇಕು ಅಂತ ಹೇಳಿ ನಾನು ಕಣ್ಣಾರೆ ನೋಡಬೇಕು, ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ. ಹಾಗೆ ತನ್ನ ಮುದ್ದಿನಳಿಯ ರಾಮ್ನಿಂದನೇ ಈ ಮನೆ ಕೈತಪ್ಪಿ ಹೋಗ್ತಾ ಇದೆ ಅಂತ ತಿಳಿದ ಅತ್ತೆ ಕೂಡ ರಾಮ್ ಬಗ್ಗೆ ತುಂಬಾ ಕೋಪ ಮಾಡ್ಕೊಳ್ತಾರೆ. ರಾಮ್ ಮತ್ತು ಅತ್ತೆ ಬಗ್ಗೆ ಬಿರುಕು ಮೂಡುತ್ತೆ. ಇದೇ ನನಗೆ ಮುಖ್ಯವಾಗಿ ಬೇಕಾಗಿರೋದು. ಆ ಸಂಗೀತನಿಗೂ ನಾನು ಬುದ್ಧಿ ಕಲಿಸಿದ ಹಾಗೆ ಆಗುತ್ತೆ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ನಿಮ್ಮ ಚಾಲಕ್ತನಕ್ಕೆ ನಾನು ಮೆಚ್ಚಿದೆ, ತುಂಬಾ ಖುಷಿಯಾಯಿತು. ನಿಮ್ಮ ಐಡಿಯಾ ನೋಡಿದರೆ ಅಬ್ಬ ನನಗೂ ಇಂಥ ಐಡಿಯಾ ಬರಬಾರ್ದಾ ಅಂತ ಅನಿಸ್ತಾ ಇದೆ ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಮೇಡಮ್ ನೀವೇನಾದರೂ ಮೊದಲೇ ನಮಗೆ ಸಿಕ್ಕಿದರೆ ನಾವಿಬ್ಬರು ಚೆನ್ನಾಗಿ ಪಾರ್ಟ್ನರ್ ಆಗಿದ್ದು ಇಟ್ಕೊಂಡು ಸರಿಯಾಗಿ ಹಣ ಮಾಡಬಹುದಿತ್ತು ಅಂತ ಹೇಳಿದಾಗ ದೇವಿಯನ್ನಿ ನಗಾಡ್ತಾಳೆ. ನಂತರ ಮುಂದಿನ ಭಾಗದಲ್ಲಿ ಅಜಿತ್ ಹೂವನ್ನು ತಂದು ಇಟ್ಕೊಂಡು ರೂಮ್ಗೆ ತಗೊಂಡೋಗಿ ಭೂಮಿ ಅಂತ ಹೇಳಿ ಕರೀತಾನೆ. ಆವಾಗ ಭೂಮಿ ಅಜಿತ್ ಕೈಯಲ್ಲಿರುವ ಹೂವನ್ನು ನೋಡಿ ಏನಿದು ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ನೀನು ಸ್ಕೂಲ್ಗೆ ಹೋಗ್ತಿರುವಾಗ ಏನು ಅಂತ ಹೇಳಿ ನಿನಗೆ ಇದು ಹೇಳಿಕೊಟ್ಟಿಲ್ವ, ಮಲ್ಲಿಗೆ ಹೂವಿನ ಪರಿಚಯನೇ ನಿನಗೆ ಮಾಡಿಲ್ವಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಮಲ್ಲಿಗೆ ಹೂವು ಅಂತ ಗೊತ್ತುಂಟು ಸಾಹೇಬ್ರೆ, ಆದರೆ ಏನಿದು ಇವತ್ತು ಹೂವನ್ನು ತಗೊಂಡು ಬಂದಿದ್ದೀರಲ್ಲ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಯಾಕಿಲ್ಲ ಸುಮ್ಮನೆ ತರಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ತಗೊಂಡು ಬಂದೆ ಅಂತ ಹೇಳಿ ಭೂಮಿ ಭುಜನ ಇಟ್ಕೊಳ್ತಾನೆ. ಹಾಗೆ ಮುಂದೆ ಹಗ್ ಮಾಡಿ ನಿಂತ್ಕೊಂಡಾಗ ಭೂಮಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.